ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಸರಳವಾಗಿ ಪೂಜೆ ಮಾಡುವ ಶ್ರೀರಾಮನವಮಿ ಹಬ್ಬದ ಆಚರಣೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರೀರಾಮನವಮಿ ಅತ್ಯಂತ ಮಹತ್ವವಾದ ನಮ್ಮ ಹಿಂದೂ ಹಬ್ಬಗಳಲ್ಲಿ ಒಂದು. ಶ್ರೀರಾಮನವಮಿ ಹಬ್ಬ ವಿಷ್ಣುವಿನ 7ನೇ ಅವತಾರವಾದ ಶ್ರೀರಾಮನ ಜನ್ಮವನ್ನು ಸೂಚಿಸುತ್ತೆ. ಇದೇ ಭಾನುವಾರ 6ನೇ ತಾರೀಕು ಶ್ರೀರಾಮನವಮಿ ಹಬ್ಬನ ಆಚರಣೆ ಮಾಡ್ತೀವಿ. ಈ ದಿನ ಎಲ್ಲ ರಾಮ ಮಂದಿರ ದೇವಸ್ಥಾನದಲ್ಲಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಬ್ಬದ ಸಡಗರನೇ ತುಂಬಿರುತ್ತೆ. ಅದರಲ್ಲೂ ಆಂಜನೇಯ ಭಕ್ತರು ಯಾರಿರ್ತಾರೋ ಅವರೆಲ್ಲರೂ ಕೂಡ ವಿಜೃಂಭಣೆಯಿಂದ ಹಬ್ಬನ ಆಚರಣೆ ಮಾಡ್ತಾರೆ. ಇದು ಹೆಣ್ಮಕ್ಳಿಗೆ ಅಂತಲೇ ಅಲ್ಲ, ಗಂಡು ಮಕ್ಕಳಿಗೂ ಅಚ್ಚುಮೆಚ್ಚಿನ ಹಬ್ಬ ಅಂತಲೇ ಹೇಳ್ಬೋದು. ಏಕೆಂದರೆ ಶ್ರೀರಾಮನವಮಿ ಮತ್ತು ಹನುಮ ಜಯಂತಿ ಬಂದರೆ ತುಂಬ ಇಷ್ಟಪಡುವಂಥ ಆಂಜನೇಯ ಸ್ವಾಮಿಯ ಭಕ್ತರು ಅಂದರೆ ಹುಡುಗರು ಕೂಡ ಇರ್ತಾರೆ. ಬೀದಿ ಬೀದಿನಲ್ಲೂ ಗಲ್ಲಿ ಗಲ್ಲಿನಲ್ಲೂ ಕೂಡ ತುಂಬ ಉತ್ಸಾಹದಿಂದ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ದಿನ ಶ್ರೀರಾಮನವಮಿ ದಿನ ದೇವರಿಗೆ ವಿಜೃಂಭಣೆಯಿಂದ ಅಲಂಕಾರ ಮಾಡೋದಲ್ಲದೆ ಪಾನಕ, ಮಜ್ಜಿಗೆ, ಹೆಸರು ಬೇಳೆನೂ ಕೂಡ ನೈವೇದ್ಯವಾಗಿ ಇಟ್ಬಿಟ್ಟು ಅದನ್ನು ಪ್ರಸಾದದ ರೂಪದಲ್ಲಿ ಹಂಚ್ತಾರೆ ಎಲ್ಲರಿಗೂ. ಬನ್ನಿ ಇವಾಗ ಸರಳವಾಗಿ ಮನೆಯಲ್ಲೇ ಶ್ರೀರಾಮನವಮಿ ಹಬ್ಬನ ಯಾವ ರೀತಿ ಆಚರಣೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಹಾಗೆ ಪೂಜೆಗೆ ಸಂಬಂಧಪಟ್ಟಂತೆ ಕೆಲವು ಟಿಪ್ಸ್ಗಳನ್ನು ಕೂಡ ನಾನು ಇದರಲ್ಲಿ ಹೇಳಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಏಪ್ರಿಲ್ ತಿಂಗಳು ಭಾನುವಾರ 6ನೇ ತಾರೀಕು ಶ್ರೀರಾಮನವಮಿ ಹಬ್ಬ. ಅಂದರೆ ವಿಷ್ಣುವಿನ 7ನೇ ಅವತಾರವಾದ ಶ್ರೀರಾಮನ ಜನ್ಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಇವಾಗ ಪೂಜಾ ಸಿದ್ಧತೆ ಏನು ಮಾಡ್ಕೋಬೇಕು ಅಂದರೆ, ನಾವು ಹಿಂದಿನ ದಿನವೇ ಅಂದರೆ ಶನಿವಾರದ ದಿನವೇ ಪೂಜೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಪೂಜಾ ಸಾಮಾನುಗಳನ್ನೆಲ್ಲ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಈ ಹಬ್ಬಕ್ಕೆ ಯಾವುದು ನೈವೇದ್ಯಕ್ಕೆ ಇಡುವಂಥದ್ದು ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ. ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿ ಈ ರೀತಿನ ಇದಕ್ಕೆ ಬೇಕಾಗಿರೋ ವಸ್ತುಗಳನ್ನು ಹಿಂದಿನ ದಿನ ತಂದಿಟ್ಕೊಂಡ್ರೆ ಒಳ್ಳೆಯದು. ಪೂಜೆಗೆ ಅಂದರೆ ತುಳಸಿಯನ್ನು ತಂದು ಇಟ್ಕೋಬೇಕು. ತುಳಸಿ ಅಂತೂ ಇರಲೇಬೇಕು ಈ ಪೂಜೆಗೆ. ಹಾಗೆ ಕೇಸರಿ ಕೂಡ ಇರಲೇಬೇಕು. ರಾಮನಿಗೆ ಆಗಲಿ ಆಂಜನೇಯ ಸ್ವಾಮಿಗೆ ಆಗಲಿ ನಾವು ಕೇಸರಿಯಿಂದ ಬೊಟ್ಟನ್ನು ಇಡಬೇಕು. ಇನ್ನು ಶ್ರೀರಾಮನವಮಿ ಹಬ್ಬದ ದಿನ ವಿಳೆದೆಲೆ ಹಾರ ಹಾಕಿದ್ರೂ ಕೂಡ ತುಂಬಾ ಒಳ್ಳೆಯದು. ಇನ್ನು ಶನಿವಾರನೇ ಆಗಿರ್ಬೋದು ಅಥವಾ ಭಾನುವಾರ ಬೆಳಗ್ಗೆನೇ ಆಗಿರ್ಬೋದು, ನಿಮಗೆ ಶಕ್ತಿಗೆ ಅನುಸಾರ ನೀವು ದೇವಸ್ಥಾನಕ್ಕೆ ಕೋಸಂಬರಿ ಮಾಡೋದಕ್ಕೆ ಹೆಸರುಬೇಳೆ ಅಂತನೋ ಅಥವಾ ಮೊಸರು ಇಲ್ಲ ಕೊತ್ತಂಬರಿ ಸೊಪ್ಪು, ಏಲಕ್ಕಿ, ಬೆಲ್ಲ ಮತ್ತು ಮೆಣಸಿನ್ಕಾಯಿ ಈ ಥರ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕಾಗುತ್ತೋ ಅದನ್ನು ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ಅಲ್ಲಿ ಹೋಗಿ ದೇವಸ್ಥಾನಕ್ಕೆ ಕೊಡ್ಬೋದು. ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಏನೂ ಇರೋದಿಲ್ಲ. ನಿಮಗೆ ಶಕ್ತಿಗೆ ಅನುಸಾರ ನಿಮ್ಮ ಕೈಯಲ್ಲಿ ಯಾವುದಾಗುತ್ತೋ ಅದನ್ನೇ ಕೊಡ್ಬೋದು. ಬೆಲ್ಲ ಅಂತನೋ ಇಲ್ಲ ಹೆಸರುಬೇಳೆ ಅಂತನೋ ಅಥವಾ ಮೊಸರು ಕೊತ್ತಂಬರಿನೋ ಇಲ್ಲ ಹಸಿಮೆಣ್ಸಿನ್ಕಾಯಿನೋ ಇಲ್ಲ ತೆಂಗಿನಕಾಯಿ ಇಲ್ಲ ಕ್ಯಾರೆಟು ಇಲ್ಲ ಸೌತೆಕಾಯಿ ಯಾವುದಾಗುತ್ತೋ ಅದು. ಇಷ್ಟೇ ಕೊಡಬೇಕು, ಇದೆಲ್ಲನೂ ಕೊಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಯಾವುದಾದ್ರೂ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅದು ಒಂದಾದರೂ ಐಟಮ್ ಆದರೂ ಪರವಾಗಿಲ್ಲ, ನೀವು ದೇವಸ್ಥಾನಕ್ಕೆ ಕೊಟ್ಟು ಸೇವೆ ಸಲ್ಲಿಸೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ. ನಾನು ಕೂಡ ಅಷ್ಟೇ ಪ್ರತಿ ವರ್ಷವೂ ದೇವಸ್ಥಾನಕ್ಕೆ ನನ್ನ ಕೈಯಲ್ಲಿ ಆಗಿದ್ದು ನಾನು ಕೊಡ್ತಾ ಬಂದಿದ್ದೀನಿ. ಅಂದರೆ 1 kg ಹೆಸರುಬೇಳೆ, 1 kg ಬೆಲ್ಲ, ಮೊಸರು, ಮತ್ತು ಇದು ಅದೇ ತೆಂಗಿನಕಾಯಿ, ಕ್ಯಾರೆಟು, ಸೌತೆಕಾಯಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಕೊಡ್ತಾ ಬಂದಿದ್ದೀನಿ. ಅದಕ್ಕೋಸ್ಕರ ನಾನು ನಿಮಗೆ ಇದು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಈ ರೀತಿ ಕೊಡೋದ್ರಿಂದ ಒಂದು ದೇವ್ರ ಸೇವೆಗೆ ನಾವು ಒಂದು ಸೇವೆ ಮಾಡ್ದಂಗೆ ಆಗುತ್ತೆ ಅಂತ ಅರ್ಥ ಅಷ್ಟೇ. ಎಲ್ಲ ಪದಾರ್ಥಗಳು ಕೊಡಬೇಕು ಅಂತ ಏನೂ ಇಲ್ಲ, ಯಾವುದಾದ್ರೂ ಒಂದು ಪದಾರ್ಥ ಆದರೂ ಸರಿಯೇ ನೀವು ಕೊಟ್ಬಿಟ್ಟು ಬರ್ಬೋದು. ಶನಿವಾರ ಆದರೂ ಕೊಟ್ಬಿಟ್ಟು ಬನ್ನಿ, ಅಥವಾ ಭಾನುವಾರ ಬೆಳಗ್ಗೆ ಬೇಗನೆ ಎದ್ದು ಹೋಗ್ಬಿಟ್ಟು ಕೊಡಬೇಕು. ಇದಿಷ್ಟು ಕೂಡ ಹಿಂದಿನ ದಿನವೇ ಅಂದರೆ ಶನಿವಾರನೇ ಸಿದ್ಧತೆನ ಮಾಡ್ಕೊಳ್ಳಿ. ಇನ್ನು ಮನೆಗೂ ಕೂಡ ಅಷ್ಟೇ, ನೀವು ಭಾನುವಾರ ಬೆಳಗ್ಗೆ ನೈವೇದ್ಯ ಮಾಡೋದಕ್ಕೋಸ್ಕರ ಪಾನಕಕ್ಕೆ, ಮಜ್ಜಿಗೆಗೆ ಮತ್ತು ಹೆಸರುಬೇಳೆ ಕೋಸಂಬರಿ ಮಾಡೋದಕ್ಕೆ ಅದಕ್ಕೂ ಕೂಡ ಸಪ್ರೇಟಾಗಿ ನೀವು ಪದಾರ್ಥಗಳನ್ನು ತಂದು ಇಟ್ಕೋಬೇಕು. ಇದಿಷ್ಟು ಕೂಡ ಹಿಂದಿನ ದಿನವೇ ಸಿದ್ಧತೆನ ಮಾಡ್ಕೋಬೇಕು. ಮತ್ತು ಭಾನುವಾರ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಹೇಗಿದ್ರೂ ದೇವರ ಸಾಮಾನೆಲ್ಲ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀರ. ಭಾನುವಾರ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆ ನೀರಾಕಿ, ನಾನು ಪ್ರತಿ ಸಲಿನೂ ಕೂಡ ಹೇಳ್ತಾ ಇರ್ತೀನಿ, ನಿಮಗೆ ಹತ್ತಿರದಲ್ಲಿ ಹಸು ಏನಾದರೂ ಇದ್ದರೆ ಅಲ್ಲಿಂದ ಗಂಜಲ ಸಗಣಿನ ತೊಗೊಂಬನ್ನಿ. ಅದನ್ನು ತಂದು ನೀರಿಗೆ ಗಂಜಲನ ಮಿಕ್ಸ್ ಮಾಡಿ ಬಾಗಿಲಿಗೆಲ್ಲ ಹಾಕಿ, ನಂತರ ಸಗಣಿಯಿಂದ ಸಾರಿಸಿ. ಇಲ್ಲ ನಿಮ್ಮ ಬಾಗಿಲು ಸ್ವಲ್ಪ ದೊಡ್ಡದಾಗೆ ಇದೆ ಅನ್ನೋ ಥರ ಇದ್ದರೆ ನೀರಿಗೇ ಸಗಣಿನ ಮಿಕ್ಸ್ ಮಾಡಿಬಿಟ್ಟು ಬಾಗಿಲನ್ನು ಸಾರಿಸಿ, ನಂತರ ಹಬ್ಬದ ರಂಗೋಲಿನ ಹಾಕಬೇಕು. ಆದರೆ ಹೊಸ್ಲಿಗೆ ಇವಾಗಲೇ ಅಂದರೆ ಸ್ನಾನ ಮಾಡ್ದೇ ಏನೂ ಹಾಕೋದಕ್ಕೆ ಹೋಗಬೇಡಿ. ಸ್ನಾನ ಆದಮೇಲೆ ಹೊಸ್ತಿಲಿಗೆ ಅರಿಶಿನ ಹಚ್ಚಬೇಕು. ಸ್ವಲ್ಪ ನೀರಿಗೆ ಅರಿಶಿನ ಹಾಕೊಂಬಿಟ್ಟು ಅದನ್ನು ಕಲಸ್ಕೊಂಬಿಟ್ಟು ಹೊಸ್ತಿಲಿಗೆ ಹಚ್ಚಿ ರಂಗೋಲಿ ಹಾಕಬೇಕು. ಅರಿಶಿನ, ಕುಂಕುಮ, ಬಿಡಿ ಹೂನ ಇಡಬೇಕು. ಹಾಗೆ ತುಳಸಿ ಗಿಡಕ್ಕೂ ಅಷ್ಟೇ ಅರಿಶಿನ, ಕುಂಕುಮ, ಹೂ ಇಟ್ಬಿಟ್ಟು ಅಲ್ಲೂ ಕೂಡ ರಂಗೋಲಿನ ಹಾಕಿಬಿಟ್ಟು ಗೆಜ್ಜೆ ವಸ್ತ್ರನ ಹಾಕಬೇಕು ತುಳಸಿ ಕಟ್ಟೆಗೆ. ಹಾಗೆ ಬಾಗಿಲ ಮೇಲ್ಗಡೆನೂ ಕೂಡ ಗೆಜ್ಜೆ ವಸ್ತ್ರನ ಹಾಕಬೇಕು. ಹೇಗಿದ್ದರೂ ಈಗಷ್ಟೇ ಯುಗಾದಿ ಹಬ್ಬನ ಮಾಡಿರ್ತೀರ, ಮಾವಿನ ತೋರಣ ಎಲ್ಲ ಕಟ್ಟಿರ್ತೀರ, ಅದೆಲ್ಲ ಹಾಗೇ ಇರಲಿ. ಅದಕ್ಕೇ ಗೆಜ್ಜೆ ವಸ್ತ್ರನೂ ಕೂಡ ಹಾಕಿಬಿಟ್ಟು ಹೂವಿನಿಂದ ಅಲಂಕಾರ ಮಾಡಿ. ಇದಿಷ್ಟು ಕೂಡ ಸ್ನಾನ ಆದಮೇಲೆ ನೀವು ಹೊರಗಡೆ ರೆಡಿ ಮಾಡ್ಕೋಬೇಕು. ಆಮೇಲೆ ಮನೆ ಒಳಗಡೆ ಬಂದು ಮನೆ ಗುಡಿಸಿ ಒರೆಸಿ ನೀರಿಗೆ ಗಂಜಲ ಒಂದಿಡಿ ಉಪ್ಪನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು, ಅಥವಾ ನೀವೇನಾದರೂ ತೀರ್ಥಕ್ಷೇತ್ರಕ್ಕೆ ಹೋಗಿದ್ರೆ ಅಲ್ಲಿಂದ ಏನಾದ್ರು ತೀರ್ಥ ತಂದಿದ್ದರೆ ಅದನ್ನು ಕೂಡ ಮನೆಗೆಲ್ಲ ಪ್ರೋಕ್ಷಣೆ ಮಾಡೋದು ತುಂಬಾ ಒಳ್ಳೆಯದು. ಮನೆಯನ್ನೆಲ್ಲ ಒರೆಸಿದಾದಮೇಲೆ ನೀವು ಸ್ನಾನ ಮಾಡಿ ಮಡಿ ಇರುವಂಥ ಸೀರೆನ ಉಟ್ಕೊಂಡು, ಅಂದರೆ ಬಾರ್ಡರ್ ಸೀರೆ ಅಥವಾ ರೇಷ್ಮೆ ಸೀರೆ, ಇಲ್ಲ ಪೂಜೆಗೆ ಅಂತ ಸಪ್ರೇಟಾಗಿ ನೀವು ಸೀರೆ ಅಂತ ಇಟ್ಕೊಂಡಿದ್ರೆ ಅದನ್ನೇ ಉಟ್ಕೊಳ್ಳಿ. ಆ ನಂತರ ನೀವು ಕೂಡ ರೆಡಿ ಆಗಬೇಕು.
ಕೈ ತುಂಬ ಬಳೆ ಹಾಕ್ಕೊಳ್ಳಿ, ತಲೆ ಬಾಚ್ಕೊಂಡು ಹೂ ಮುಡ್ಕೊಳ್ಳಿ, ಮತ್ತು ಹಣೆಗೆ ಕುಂಕುಮ ಇಟ್ಟು ನೀವು ಕೂಡ ತಯಾರಾಗಬೇಕು. ಇದಾದ ನಂತರ ಹೊಸ್ತಿಲಿಗೆ ಆಗಲೇ ಹೇಳ್ದಂಗೆ ಈಗ ಹೋಗ್ಬಿಟ್ಟು ಅರಿಶಿನ ಕುಂಕುಮ ಹೂ ಎಲ್ಲ ಇಟ್ಟು ಗೆಜ್ಜೆ ವಸ್ತ್ರನ ಹಾಕಿ ಬನ್ನಿ. ಆಮೇಲೆ ಹೇಗಿದ್ದರೂ ಹಿಂದಿನ ದಿನ ಪೂಜಾ ಸಾಮಾನುಗಳನ್ನು ನೀವು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀರ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ನಾರಾಯಣ ವಿಗ್ರಹ ಇದ್ದರೂ ಸರಿ, ಅಥವಾ ಆಂಜನೇಯ ವಿಗ್ರಹ ಇದ್ದರೂ ಸರಿ, ಮತ್ತು ರಾಮ ಸೀತಾ ಫೋಟೋ ಇದ್ದರೂ ಸರಿ, ಅದಕ್ಕೇ ನೀವು ಪೂಜೆನ ಮಾಡ್ಕೋಬೋದು. ದೇವರ ಫೋಟೋಗೆ ಆಗಿರಲಿ ಅಥವಾ ವಿಗ್ರಹಕ್ಕೆ ಆಗಿರಲಿ ನೀವು ಕೇಸರಿನ ಇಡಬೇಕಾಗುತ್ತೆ. ಅದಕ್ಕೂ ಮುಂಚೆ ನೀವು ಏನಾದ್ರು ನಿಮಗೆ ಶಕ್ತಿ ಇದ್ದರೆ ಅಭಿಷೇಕವನ್ನು ಮಾಡ್ಕೋಬೋದು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇದನ್ನೆಲ್ಲ ಬಳಸ್ಕೊಂಡು ಅಭಿಷೇಕನ ಮಾಡ್ಕೊಳ್ಳಿ. ಒಂದು ತಾಮ್ರದ ತಟ್ಟೆಯಲ್ಲಿ ವಿಗ್ರಹಗಳನ್ನು ಇಟ್ಟು ಈ ರೀತಿ ಅಭಿಷೇಕವನ್ನು ಮಾಡ್ಕೋಬೇಕಾಗುತ್ತೆ. ಒಂದು ತಾಮ್ರದ ತಟ್ಟೆಯಲ್ಲಿ ವಿಗ್ರಹಗಳನ್ನು ಇಟ್ಬಿಟ್ಟು ಅದಕ್ಕೆ ಒಂದು ತುಳಸಿ ದಳನ ಇಟ್ಬಿಟ್ಟು ಆಮೇಲೆ ನೀವು ಅಭಿಷೇಕವನ್ನು ಮಾಡ್ಕೊಳ್ಳಿ. ಅಭಿಷೇಕ ಮಾಡಿದ ನಂತರ ಅದನ್ನು ನೀಟಾಗಿ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ಳಿ. ಆಮೇಲೆ ಅಭಿಷೇಕ ಮಾಡಿರೋ ಅಮೃತವನ್ನು ಒಂದು ಬೇರೆ ಬಟ್ಲಿಗೆ ಹಾಕ್ಕೊಂಡು ಪೂಜೆ ಆದಮೇಲೆ ಪ್ರಸಾದವಾಗಿ ನೀವು ತಗೋಬೋದು. ಆಮೇಲೆ ಶುದ್ಧವಾದ ನೀರಿನಿಂದ ಆ ವಿಗ್ರಹಗಳನ್ನು ತೊಳೆದ್ಬಿಟ್ಟು ಒಳ್ಳೆ ಮಡಿ ಬಟ್ಟೆಯಲ್ಲಿ ವಿಗ್ರಹಗಳನ್ನು ಒರೆಸ್ಕೊಂಡು ಅದಕ್ಕೆ ಕೇಸರಿಯಿಂದ ಬೊಟ್ಟನ್ನು ಇಡಿ. ಒಂದು ತಾಮ್ರದ ತಟ್ಟೆ ಅಥವಾ ಪೀಠದ ಮೇಲೆ ಪೀಠಕ್ಕೂ ಕೂಡ ಅರಿಶಿನ, ಕುಂಕುಮ, ಹೂನ, ಅಕ್ಷತೆನ ಹಾಕಬೇಕು. ಅದ್ರ ಮೇಲೆ ವಿಗ್ರಹನ ಇಟ್ಟು ಗೆಜ್ಜೆ ವಸ್ತ್ರನ ಹಾಕಿ ನಂತರ ತುಳಸಿಯಿಂದ ಅಲಂಕಾರ ಮಾಡ್ಕೊಳ್ಳಿ. ತುಳಸಿ ಕಂಪಲ್ಸರಿ ಇರಲೇಬೇಕು. ಆಮೇಲೆ ಎಲ್ಲ ದೇವರ ಫೋಟೋಗಳಿಗೂ ತುಳಸಿ, ಬಿಡಿ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ಆ ನಂತರ ತುಪ್ಪದ ದೀಪನ ರೆಡಿ ಮಾಡಿಟ್ಕೊಳ್ಳಿ. ದೀಪಕ್ಕೆ ತುಪ್ಪ ಹಾಕ್ಬಿಟ್ಟು 2 ಬತ್ತಿನ ಇಡಬೇಕು. ಇನ್ನು ನೈವೇದ್ಯಕ್ಕೆ ನಿಮಗೆಲ್ಲರಿಗೂ ಗೊತ್ತಿರೋ ಥರ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿ ಮಾಡಲೇಬೇಕು. ಆದರೆ ಬಾಳೆಹಣ್ಣಿನ ರಸಾಯನನೂ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಇದಿಷ್ಟು ನೈವೇದ್ಯವನ್ನು ಮಾಡಲೇಬೇಕು. ಎಲೆ, ಅಡಿಕೆ, 2 ಬಾಳೆಹಣ್ಣು, ತೆಂಗಿನಕಾಯಿನ ಸಪ್ರೇಟಾಗಿ ಇಟ್ಕೋಬೇಕು. ನಂತರ ಇವಾಗ ದೀಪನ ಹಚ್ಕೊಳ್ಳಿ. 2 ಊದ್ಗಡ್ಡಿ ತಗೊಳ್ಳಿ. ಆ ಊದ್ಗಡ್ಡಿಗೆ ಅರಿಶಿನ, ಕುಂಕುಮ, ಒಂದು ಬಿಡಿ ಹೂನ ಇಟ್ಕೊಂಬಿಟ್ಟು ಬೆಂಕಿ ಪೊಟ್ಟಣದಿಂದ ಊದ್ಗಡ್ಡಿನ ಹಚ್ಕೋಬೇಕು. ಆ ನಂತರ ದೀಪನ ಹಚ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಬೆಂಕಿ ಪೊಟ್ಟಣದಿಂದ ದೀಪನ ಹಚ್ಕೊಳ್ಳೋದಕ್ಕೆ ಹೋಗಬಾರ್ದು. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಕೋರಿಕೆ ಅದನ್ನು ಹೇಳ್ಕೊಳ್ತಾ ದೀಪವನ್ನು ಹಚ್ಕೊಳ್ಳಿ. ನಿಮ್ಮ ಮನೆಯ ದೇವ್ರನ್ನ ನೆನೆಸ್ಕೊಂಬಿಟ್ಟು ದೀಪನ ಹಚ್ಕೋಬೇಕು. ನಂತರ ಎಲ್ಲ ದೇವ್ರಿಗೂ ಊದ್ಗಡ್ಡಿಯಿಂದ ಬೆಳಗ್ಬಿಟ್ಟು ಆ ಊದ್ಗಡ್ಡಿನ ದೇವ್ರ ಮನೆಯಲ್ಲೇ ಇಡಬೇಕು. ಮತ್ತು 2 ಊದ್ಗಡ್ಡಿನ ಸಪ್ರೇಟಾಗಿ ತೊಗೊಳ್ಳಿ, ಅದನ್ನು ಕೂಡ ಹಚ್ಕೊಂಬಿಟ್ಟು ಆಮೇಲೆ ನೀವು ಹೊರಗಡೆ ಬಂದ್ಬಿಟ್ಟು ಮೊದಲು ಸೂರ್ಯದೇವನಿಗೆ ಬೆಳಗ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ.
ಸೂರ್ಯದೇವನಿಗೆ ಊದ್ಗಡ್ಡಿಯಿಂದ ಬೆಳಗಿದ್ದಾಗಿದ್ಮೇಲೆ ನಮಸ್ಕಾರ ಮಾಡ್ಕೊಂಡಿದ್ದಾಗಿದ್ಮೇಲೆ ಆಮೇಲೆ ಹೊಸ್ತಿಲಿಗೆ ಪೂಜೆ ಮಾಡ್ಕೊಳ್ಳಿ. ಆಮೇಲೆ ತುಳಸಿ ಕಟ್ಟೆಗೂ ಪೂಜೆ ಮಾಡ್ಕೊಂಬಿಟ್ಟು ಆ ಊದ್ಗಡ್ಡಿನ ಸಪ್ರೇಟಾಗಿ ಅಲ್ಲೇ ಇಟ್ಬಿಟ್ಟು ಬರಬೇಕು. ಯಾವುದೇ ಕಾರಣಕ್ಕೂ ಹೊಸ್ತಿಲಿಗೆ ಪೂಜೆ ಮಾಡಿರೋ ಊದ್ಗಡ್ಡಿನ ಮನೆ ಒಳಗಡೆ ತೊಗೊಂಡೋಗಿ ಮತ್ತೆ ಪೂಜೆ ಮಾಡಬಾರ್ದು. ಹಾಗೆ ಮನೆ ಒಳಗಡೆ ಪೂಜೆ ಮಾಡಿರೋ ಊದ್ಗಡ್ಡಿನ ಹೊಸ್ತಿಲಿಗೆ ಮತ್ತೆ ತಂದು ಅದೇ ಊದ್ಗಡ್ಡಿನಲ್ಲಿ ಪೂಜೆನ ಮಾಡ್ಕೋಬಾರ್ದು. ಎರಡಕ್ಕೂ ಕೂಡ ಸಪ್ರೇಟಾಗಿ ನೀವು ಪೂಜೆನ ಮಾಡ್ಕೋಬೇಕು. ಊದ್ಗಡ್ಡಿ ಬೆಳಗಿದ್ದಾಗಿದ್ಮೇಲೆ ಕರ್ಪೂರನ ತೊಗೊಳ್ಳಿ. ಕರ್ಪೂರ ತೊಗೊಂಬಿಟ್ಟು ಮೊದಲು ಹೊಸ್ತಿಲಿಗೆ ಬಂದುಬಿಟ್ಟು ಕರ್ಪೂರದ ಆರತಿ ಮಾಡಿ ಅಲ್ಲೇ ಇಟ್ಬಿಟ್ಟು ಬರಬೇಕು. ಕರ್ಪೂರದ ಆರತಿ ಮಾಡಬೇಕಾದ್ರೂ ಅಷ್ಟೇ ಹೊಸ್ತಿಲಿಗೆ ಸಪ್ರೇಟಾಗಿ ಕರ್ಪೂರದ ಆರತಿ ಮಾಡ್ಕೊಳ್ಳಿ, ಮತ್ತು ಮನೆ ಒಳಗಡೆನೇ ಸಪ್ರೇಟಾಗಿ ಕರ್ಪೂರದ ಆರತಿ ಮಾಡ್ಕೋಬೇಕು. ಇದಿಷ್ಟು ಆದಮೇಲೆ ಮನೆ ಒಳಗಡೆ ಬಂದುಬಿಟ್ಟು ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಂಡ್ಬಿಟ್ಟು ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅದನ್ನು ಹೇಳ್ಕೊಳ್ತಾ ಆ ಹೂವು ಅಕ್ಷತೆನ ಗಣಪತಿ ಮುಂದೆ ಹಾಕಿ. ಈ ದಿನ ಶ್ರೀರಾಮನವಮಿ ಆದ್ದರಿಂದ ರಾಮನ ಅಷ್ಟೋತ್ತರ, ಹನುಮಂತನ ಅಷ್ಟೋತ್ತರ ಮತ್ತು ಸೀತಾದೇವಿಯ ಅಷ್ಟೋತ್ತರನ ಹೇಳ್ಕೊಳ್ಳಿ. ಹಾಗೆ ಹನುಮಾನ್ ಚಾಲೀಸ್ನ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದ್ಯಾವುದು ನಮಗೆ ಬರಲ್ಲ ಅನ್ನೋ ಥರ ಇದ್ದರೆ, ಹೇಳೋಕ್ಕಾಗಲ್ಲ ಅನ್ನೋ ಥರ ಇದ್ದರೆ ವಿಷ್ಣು ಸಹಸ್ರನಾಮದಲ್ಲಿ ಬರುವಂಥ ಈ ಒಂದು ಸಾಲುಗಳನ್ನು ಹೇಳ್ಕೊಬೋದು. ಅದ್ಯಾವುದು ಅಂದರೆ, ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಒಂದು ಸಾಲುಗಳನ್ನು 3 ಬಾರಿ ಹೇಳ್ಕೊಳ್ಳಿ. ಇಲ್ಲ ನೀವು ತಾರಕ ಮಂತ್ರನೂ ಕೂಡ ಹೇಳ್ಕೊಬೋದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದಿಷ್ಟು ಹೇಳಿದ ಮೇಲೆ ಅಥವಾ ಇದು ಕೂಡ ಬರಲ್ಲ ಅನ್ನೋರು ಜೈ ಶ್ರೀರಾಮ್ ಅಂತ 108 ಸಲ ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ಆಮೇಲೆ ನೈವೇದ್ಯ ಮಾಡ್ಕೊಳ್ಳಿ. ಎಲ್ಲ ನೈವೇದ್ಯಕ್ಕೂ ಕೂಡ ತುಳಸಿಯನ್ನು ಇಡಲೇಬೇಕು. ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ಇಟ್ಕೊಂಬಿಟ್ಟು ಒಂದು ಹೂವನ್ನ ತೊಗೊಂಡ್ಬಿಟ್ಟು ನೀರಿನಲ್ಲಿ ಅದ್ಕೊಂಬಿಟ್ಟು ನೈವೇದ್ಯಕ್ಕೆ 3 ಬಾರಿ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಳ್ತಾ ಆ ಹೂವನ್ನ ತೊಗೊಂಡ್ಬಿಟ್ಟು ದೇವರ ಮುಂದೆ ಹಾಕಬೇಕು. ಆಮೇಲೆ ತುಪ್ಪದ ಆರತಿನೂ ಮಾಡ್ಕೊಳ್ಳಿ. ಇದಾದ ನಂತರ ಕರ್ಪೂರದ ಆರತಿನ ಮಾಡ್ಕೊಂಬಿಟ್ಟು ಅದಕ್ಕೂ ಕೂಡ ನೀರಿನಲ್ಲಿ ಹೂವನ್ನ ಅದ್ಕೊಂಬಿಟ್ಟು ಕರ್ಪೂರದ ಆರತಿಗೆ 3 ಬಾರಿ ನೀರಿನಿಂದ ಪ್ರೋಕ್ಷಣೆ ಮಾಡ್ಕೊಂಬಿಟ್ಟು ಆಮೇಲೆ ದೇವ್ರ ಮುಂದೆನೇ ಹಾಕ್ಬಿಟ್ಟು ಕರ್ಪೂರ ನೀರಾಂಜನಂ ಸಮರ್ಪಯಾಮಿ ಅಂತ ಹೇಳ್ಕೊಳ್ಳಿ. ಆ ಒಂದು ಹೂವನ್ನ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಹಾಕಬೇಕು. ಇನ್ನು ತೆಂಗಿನಕಾಯಿ ಇಟ್ಟಿರ್ತೀರ, ಆ ತೆಂಗಿನಕಾಯಿನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಬಿಟ್ಟು ತೆಂಗಿನಕಾಯಿನ ಒಡೆದ್ಬಿಟ್ಟು ದೇವ್ರ ಮುಂದೆ ಇಡಬೇಕು.
ನಾವು ಯಾವಾಗಲೇ ಆಗಲಿ ಇಲ್ಲ ಪ್ರತಿದಿನ ಪೂಜೆ ಮಾಡುವಾಗಲೂ ಕೂಡ ಪೂಜೆ ಆಗೋವರೆಗೂ ಕೂಡ ಮಾತಾಡಬಾರ್ದು. ಮೌನವಾಗಿದ್ದು ಆ ದೇವರನ್ನ ನೆನೆಸ್ಕೊಂಡ್ಬಿಟ್ಟು ಪೂಜೆ ಮಾಡಬೇಕು. ಇನ್ನು ಕೆಲವೊಂದು ವ್ರತದಲ್ಲಿ ಇಷ್ಟೇ ಸಮಯಕ್ಕೆ ಇಂಥ ಸಮಯಕ್ಕೆ ದೀಪ ಹಚ್ಚಬೇಕು ಅನ್ನೋ ಥರನೂ ಇರುತ್ತೆ. ಆದರೆ ಇನ್ನೂ ದೇವ್ರಿಗೆ ಹೂ ಕೂಡ ಹಾಕೋದಕ್ಕೆ ಆಗಿರೋದಿಲ್ಲ. ಈ ಕಡೆ ಸಮಯ ಇರೋದಿಲ್ಲ, ಆ ಕಡೆ ದೇವ್ರಿಗೆ ಹೂ ಕೂಡ ಹಾಕಿಲ್ಲ ಅಂದಾಗ ಚಿಂತೆ ಮಾಡೋದು ಬೇಡ. ಆವಾಗ ನೀವು ದೇವರ ದೀಪನ ಮೊದಲು ಹಚ್ಕೊಂಬಿಡಿ. ಆ ಪೂಜೆಗೆ ಇರುವ ಸಮಯಕ್ಕೆ ಸರಿಯಾಗಿ ದೀಪನ ಹಚ್ಕೊಂಡು ಆ ನಂತರ ದೇವರಿಗೆ ಹೂನ ಇಡ್ಬೋದು, ಏನೂ ತಪ್ಪಿಲ್ಲ. ಹಾಗೆ ನೈವೇದ್ಯನೂ ಅಷ್ಟೇ, ಟೈಮ್ ತುಂಬ ಶಾರ್ಟ್ ಇದೆ ಅಂದಾಗ ಮೊದಲು ಆ ಸಮಯಕ್ಕೆ ಸರಿಯಾಗಿ ದೀಪ ಹಚ್ಚಿ ಆ ನಂತರ ಕೂಡ ನೈವೇದ್ಯ ಮಾಡಿ ದೇವರಿಗೆ ಇಡ್ಬೋದು, ಏನೂ ತೊಂದರೆ ಇಲ್ಲ. ಟೈಮ್ ಮೀರೋಗ್ತಿದೆ, ಏನು ಮಾಡೋದು ಅಂತ ಭಯ ಪಡೋದೇ ಬೇಡ ಆ ಸಂದರ್ಭದಲ್ಲಿ. ಏಕೆಂದರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು ಅನ್ನೋ ಒಂದು ಪ್ರಯತ್ನ ಇದ್ದೇ ಇರುತ್ತೆ. ಆಗ ಅದಕ್ಕೆ ತಕ್ಕಂತೆ ನಾವು ನಿಯಮಗಳನ್ನು ಪಾಲಿಸಬೇಕು. ಇಲ್ಲ ಅಂದರೆ ಆ ಪೂಜೆಯ ಫಲ ನಮಗೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಈ ರೀತಿ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇವಾಗ ಪೂಜೆಗೆ ಆರತಿ ಮಾಡಿದಾದಮೇಲೆ ಇವಾಗ ನೀವು ನಿಂತಿರುವ ಜಾಗದಲ್ಲಿ 3 ಪ್ರದಕ್ಷಿಣೆ ಹಾಕ್ಕೊಂಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಆ ನಂತರ 1 ನಿಮಿಷ ಕೂತ್ಕೊಂಡು ನಂತರ ದೇವಸ್ಥಾನಕ್ಕೆ ಹೋಗಿ, ಅಲ್ಲೂ ಕೂಡ ಎಲ್ಲ ದೇವಸ್ಥಾನದಲ್ಲೂ ವಿಜೃಂಭಣೆಯಿಂದ ಆಚರಿಸ್ತಾರೆ ಈ ಹಬ್ಬವನ್ನು. ಅಲ್ಲಿ ಹೋಗ್ಬಿಟ್ಟು ರಾಮನ ದೇವಸ್ಥಾನ, ರಾಮ ಮಂದಿರ, ಇಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲ ಲಕ್ಷ್ಮೀನಾರಾಯಣರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡಿ ಪ್ರಸಾದನೂ ಕೊಡ್ತಾರೆ, ತೊಗೊಂಡು ಬರ್ಬೋದು. ನೀವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ತುಳಸಿಯನ್ನು ತಪ್ಪದೆ ತೊಗೊಂಡೋಗೋದನ್ನ ಮರಿಬೇಡಿ. ದೇವಸ್ಥಾನಕ್ಕೆ ತುಳಸಿಯನ್ನು ಕೊಟ್ಬಿಟ್ಟು ಪೂಜೆನ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ಪ್ರಸಾದನ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಶನಿವಾರ ಆದರೂ ಸರಿಯೇ, ಇಲ್ಲಾಂದರೆ ಭಾನುವಾರ ಆದರೂ ಸರಿಯೇ. ಭಾನುವಾರ ಆದರೆ ಬೆಳಗ್ಗೆ ಬೇಗನೆ ಎದ್ದೋಗ್ಬಿಟ್ಟು ನೀವು ಸೇವೆನ ಸಲ್ಲಿಸ್ಬೋದು. ನಾನು ಆಗಲೇ ಹೇಳ್ದಂಗೆ ಪಾನ್ಕಕ್ಕೋ, ಮಜ್ಜಿಗೆಗೋ, ಇಲ್ಲ ಹೆಸರುಬೇಳೆ ಕೋಸಂಬರಿಗೋ ಯಾವುದಾದ್ರೂ ಒಂದು ಪದಾರ್ಥಗಳನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಸೇವೆನ ಸಲ್ಲಿಸಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಆ ಶ್ರೀರಾಮನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ನಿಮಗೆ ಶಕ್ತಿಗೆ ಅನುಸಾರ ತುಳಸಿ ಹಾರ ಅಥವಾ ವೀಳ್ಯದೆಲೆ ಹಾರನ ದೇವರಿಗೆ ಹಾಕಿ ಪೂಜೆ ಮಾಡಿಸ್ಕೊಂಡ್ಬಂದರೆ ತುಂಬಾ ಒಳ್ಳೆಯದು. ನೀವು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನೀವು ಕೂಡ ಮನೆಯಲ್ಲಿ ನೈವೇದ್ಯವನ್ನು ಮಾಡಿರ್ತೀರ, ಅಂದರೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಕೋಸಂಬರಿನ ಮಾಡಿರ್ತೀರ. ಜಾಸ್ತಿ ಏನಾದ್ರು ನೀವು ಮಾಡಿದರೆ ನಿಮ್ಮ ಕೈಯಾರೆ ಒಂದು 4 ಜನಕ್ಕಾದ್ರೂ ಅದನ್ನು ಹಂಚಿ ಸೇವೆನ ಮಾಡಿ. ಈ ಥರ ಒಂದು ಸೇವೆಗಳನ್ನು ನೀವು ಮಾಡೋದ್ರಿಂದ ನೀವು ಅಂದ್ಕೊಂಡಿರೋ ಕೆಲಸನೂ ಕೂಡ ಸರಾಗವಾಗಿ ಆಗೇ ಆಗುತ್ತೆ. ನೀವೇನೇ ಅಂದ್ಕೊಂಡ್ರೂ ಕೂಡ ಆ ಶ್ರೀರಾಮಚಂದ್ರ ಪ್ರಭುವಿನ ಸಂಪೂರ್ಣ ಅನುಗ್ರಹ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇದ್ದೇ ಇರುತ್ತೆ. ಬರೀ ನಾವು ಪೂಜೆ ಮಾಡಿದ ತಕ್ಷಣ ನಾವು ಅಂದ್ಕೊಂಡಿರೋದಕ್ಕೆ ಫಲಗಳು ಸಿಗೋದಿಲ್ಲ. ಈ ರೀತಿ ಈ ಥರ ಸೇವೆಗಳನ್ನು ಮಾಡ್ತಾ ಬಂದರೆ ಆ ಶ್ರೀರಾಮಚಂದ್ರ ಪ್ರಭುವಿನ ಸಂಪೂರ್ಣ ಅನುಗ್ರಹ ನಮ್ಮ ಮೇಲಿರುತ್ತೆ. ನಮ್ಮ ಕೆಲಸಗಳು ಹೂ ಎತ್ತೋ ರೀತಿಲಿ ಹಾಗೇ ಆಗುತ್ತೆ.
ಆ ಶ್ರೀರಾಮಚಂದ್ರ ಪ್ರಭುವಿನ ಸಂಪೂರ್ಣ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಇದಿಷ್ಟು ಕೂಡ ಶ್ರೀರಾಮನವಮಿ ಹಬ್ಬದ ದಿನ ಮಾಡುವ ಪೂಜೆಯ ಸರಳವಾದ ವಿಧಾನ. ನೀವು ಕೂಡ ಪೂಜೆ ಮಾಡಿ ಆ ಶ್ರೀರಾಮಚಂದ್ರ ಪ್ರಭುವಿನ ಆಶೀರ್ವಾದವನ್ನು ಪಡೀರಿ. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಶ್ರೀರಾಮನವಮಿ ಹಬ್ಬದ ದಿನ ಯಾವ ರೀತಿ ಪೂಜೆನ ಸರಳವಾಗಿ ಮನೆಯಲ್ಲೇ ಮಾಡ್ಕೋಬೋದು ಅಂತ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.